Hi guys, welcome back to my channel. ನಾನು shwetha. ಇವತ್ತು ನಾನು ಆಲೂಗಡ್ಡೆ ಮತ್ತು ಈರುಳ್ಳಿ ಹಾಕಿ ಬಾಜಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಮತ್ತು ಈರುಳ್ಳಿನ ಒಟ್ಟಿಗೆ ಹಾಕಿ ಒಂದು ಮೂರು ವಿಷಲ್ ಹಾಕ್ಸಿದ್ದೀನಿ. ಇವಾಗ ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಬೇಯಿಸಿ ಹೆಚ್ಚಿರೋದಿದು. ಈ ಥರ ಮಾಡಿದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿನ ಬೇಯಿಸಿ ಕಟ್ ಮಾಡಿ ಹಾಕಿದರೆ ಫಸ್ಟೇ ಬೇಯಿಸ್ಕೋಬೇಕು, ಆಮೇಲೆ ಕಟ್ ಮಾಡಬೇಕು. ಇಲ್ಲಿ ಒಗ್ಗರಣೆಗೆ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಲಾಸ್ಟ್ ಉಪ್ಪು ಮತ್ತು ಅರಿಶಿನ, ಸಾಸಿವೆ, ಉದ್ದಿನಬೇಳೆ ಇಷ್ಟೇ. ಇವಾಗ ಗ್ಯಾಸ್ ಹಚ್ಚಿದ್ದೀನಿ. ಒಂದು ಎರಡು ಸ್ಪೂನ್ ಆಗೋಷ್ಟು ಆಯಿಲ್ ಹಾಕಿದ್ದೀನಿ. ಅದು ಕಾಯ್ತಿದ್ದಾಗೆ ಸಾಸಿವೆ ಹಾಕ್ಕೋಬೇಕು. ನಾನು ಇಲ್ಲೊಂದು ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಅದು ಚಟಪಟ ಅಂತಿದ್ದಂಗೆ ಕರಿಬೇವು ಹಾಕಬೇಕು. ಆಮೇಲೆ ಬೆಳ್ಳುಳ್ಳಿ ಎರಡು ಫ್ರೈ ಆಗ್ತಿದ್ದಂಗೆ ಉದ್ದಿನಬೇಳೆ ಹಾಕಬೇಕು. ಇದೊಂದು ಸ್ವಲ್ಪ ಕೈ ಆಡಿಸ್ಬೇಕು ಹೀಗೆ. ಇದೇನು ಇವಾಗ ಆಗತ್ತೆ. ಇವಾಗ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಹಸಿಮೆಣಸು ಹಾಕಬೇಕು. ಹಸಿಮೆಣಸು ಫಸ್ಟೇ ಹಾಕಿಬಿಟ್ರೆ ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗಲ್ಲ. ನಾನು ಇವಾಗ ಹಾಕಿದ್ದೀನಿ ಹಸಿಮೆಣಸನ್ನ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಈರುಳ್ಳಿ ಬೇಯಿಸಿ ಕಟ್ ಮಾಡಿ ಹಾಕ್ತೀವಲ್ಲ, ಆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈರುಳ್ಳಿ ಹಾಕಿದ್ದೀನಿ ನಾನು ಬೇಯಿಸಿರೋ ಕಟ್ ಮಾಡಿ ಇಟ್ಕೊಂಡಿರೋದನ್ನು. ಇವಾಗ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜೊತೇಲಿ ಅರಿಶಿನ, ಉಪ್ಪು, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ನಮ್ಮ alugaddepalya ರೆಡಿಯಾಗಿದೆ. ಇದು ಈವ್ನಿಂಗ್ ಸ್ನ್ಯಾಕ್ಸಿಗಂತ ಮಾಡಿರೋದು, ಮಕ್ಕಳಿಗಾಗಿ, ಸ್ಕೂಲ್ ಬಿಟ್ಟು ಬರ್ತಾರಲ್ಲ. ಇವಾಗ ಆರು ಗಂಟೆ ಆಗ್ತಾ ಬಂದಿದೆ. ನನ್ನ ಮಗಳು ಟೇಸ್ಟ್ ನೋಡಿ ಹೇಳ್ತಾಳೆ ಇವಾಗ ಹೇಗಿದೆ ಅಂತ. ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ. ಒಂದು ಸಲ ಟ್ರೈ ಮಾಡಿ ಈರುಳ್ಳಿನ ಬೇಯಿಸಿ ಹಾಕಿ ನೋಡಿ. Thanks for watching. Please ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಪ್ಲೀಸ್ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.